Hi friends, welcome back to Prekshita South Indian Recipes. ನಾನಿವತ್ತೊಂದು ಸಿಂಪಲ್ ಆಗಿ ಕ್ಯಾರೆಟ್ ಹಲ್ವಾನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಿದ್ರೆ ಬನ್ನಿ ಯಾವ ರೀತಿ ಕ್ಯಾರೆಟ್ ಹಲ್ವಾನ ಮಾಡೋದಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮೊದಲನೇದಾಗಿ ನಾನು ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ಒಂದು ಆರು ಕ್ಯಾರೆಟನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ನಾನಿಲ್ಲಿ ನೋಡಿ ಈ ರೀತಿ ಒಂದು ತುರಿ ಕೊಬ್ಬರಿ ತುರಿಯ ಮಣೆಯ ಸಹಾಯದಿಂದ ನಾನು ಈ ರೀತಿ ತುರ್ಕೋತಾ ಇದ್ದೀನಿ. ತುಂಬ ದೊಡ್ಡ ತುರಿ, ಚಿಕ್ಕ ತುರಿ ಇರ್ತವೆ ಇದರಲ್ಲಿ. ಸೊ ನೋಡಿ, ನಾವು ದೊ ಚಿಕ್ಕ ತುರಿಯಲ್ಲಿ ನಾವು ತುರ್ಕೋಬೇಕು, ಆಗ ಅಲ್ಲಿ ಸ್ವೀಟು ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲವನ್ನು ನಾನಿಲ್ಲಿ ಚೆನ್ನಾಗಿ ತುರ್ಕೋತಾ ಇದ್ದೀನಿ. ನೋಡಿ ನೋಡಿ ಇನ್ನೊಂದು ನಾನು ತುರಿದು ತೋರಿಸ್ತಾ ಇದ್ದೀನಿ. ನೋಡಿ, ಎಲ್ಲವನ್ನು ಕೂಡ ನಾನು ಒಂದು ಆರು ಕ್ಯಾರೆಟಿಗೆ ಈ ರೀತಿ ಇಷ್ಟು ಆಗಿದೆ. ಒಂದು ಪ್ಲೇಟ್ ಪ್ಲೇಟಲ್ಲಿ ಫುಲ್ ಪ್ಲೇಟು ಆಗಿದೆ. ನೋಡಿ, ಈಗ ನಾನು ಅದು ಅದು ತುರಿದಾದ್ಮೇಲೆ ಸೈಡ್ಗೆ ಇಟ್ಟು ಒಂದು ಬಾಣಲಿನ ತಗೊಂಡು ಆ ಬಾಣಲಿಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ, ಜಿ ಆರ್ ಬಿ ತುಪ್ಪನೋ ಅಥವಾ ಮನೆ ತುಪ್ಪನೋ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಜಿ ಆರ್ ಬಿ ತುಪ್ಪನ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಕಿ ಎಣ್ಣೆ ತುಪ್ಪ ಚೆನ್ನಾಗಿ ಬಿಸಿಯಾದ ನಂತರ ಅದಕ್ಕೆ ನಾನು ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು, ಸ್ಟವ್ ಲೋ ಫ್ಲೇಮಲ್ಲೇ ಇರಬೇಕು, ಹೈ ಫ್ಲೇಮ್ ಆಗಲ ಆಗಲೇಬಾರ್ದು, ತುಂಬ ಹೊಗೆ ಬಂದ್ಬಿಡುತ್ತೆ, ಸೀದ್ ಹೋಗ್ಬಿಡುತ್ತೆ ಬೇಗ ತುಪ್ಪ. ಸೊ ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ಇಟ್ಟು ಸ್ಟವ್ನ ಅದಕ್ಕೆ ಗೋಡಂಬಿ ಒಂದು ನಾಲ್ಕರಿಂದ ಐದು ಗೋಡಂಬಿ ಮತ್ತು ಬಾದಾಮನ್ನು ಈ ರೀತಿ ಪೀಸ್ ಪೀಸ್ ಮಾಡ್ಕೊಂಡು ಹಾಕ ಬಾದಾಮನ್ನ ಅದೇ ರೀತಿ ಹಾಕ್ಕೊಂಡಿದ್ದೀನಿ, ಹೇಗಿತ್ತು ಅದೇ ರೀತಿ. ಗೋಡಂಬಿನ ಮಾತ್ರ ಪೀಸ್ ಪೀಸ್ ಮಾಡಿಕೊಂಡು ಒಂದು ಒಂದೆರಡು ಪೀಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲಷ್ಟು ಬಾದಾಮಿ ಮತ್ತು ಗೋಡಂಬಿ ಚೆನ್ನಾಗಿ ಫ್ರೈ ಆಗಬೇಕು, ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಫ್ರೈ ಆಗ್ತಾ ಇದೆ. ಈಗ ನೋಡಿ ನೀಟಾಗಿ ಒಂದು ಮುಕ್ಕಾಲಷ್ಟು ಬಾದಾಮಿ ಮತ್ತು ಗೋಡಂಬಿ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಒಂದು ನಾಲ್ಕರಿಂದ ಐದು ದ್ರಾಕ್ಷಿಯನ್ನು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಹಾಕೋಬಹುದು. ನೋಡಿ, ಹಾಕ್ಕೊಂಡು ಆ ಏನು ದ್ರಾಕ್ಷಿ ಊದ್ಕೊಳ್ಳುತ್ತೆ, ಸೊ ಆಗ ದ್ರಾಕ್ಷಿ ಬೆಂದಿದೆ ಅಂತ ಅರ್ಥ. ಆಗ ನಾವು ಎಲ್ಲವನ್ನು ಕೂಡ ಹೊರಗಡೆ ತಗೋಬೇಕು, ತುಪ್ಪದಿಂದ ಹೊರಗಡೆ ತಗೋಬೇಕು. ನೋಡಿ, ಮುಕ್ಕಾಲಷ್ಟು ಚೆನ್ನಾಗಿ ನೋಡಿ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಒಂದು ಏನು ದ್ರಾಕ್ಷಿ ಇದೆ ಅದು ಊದ್ಕೋತಾ ಇದೆ ನೋಡಿ. ಆಗ ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳಿ ಅರ್ಥ. ನೋಡಿ, ಎಲ್ಲವೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಅದನ್ನು ಮೊದ್ ಒಂದು ಪ್ಲೇಟ್ಗೆ ತೆಗೆದಿಟ್ಕೋತಾ ಇದ್ದೀನಿ. ತೆಗೆದಿಟ್ಕೊಂಡು ಸ್ವಲ್ಪ ಇದು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದಕ್ಕೆ ಏನು ನಾನು ತುರಿದಿಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ನೋ ಕ್ಯಾರೆಟ್ನ, ಆ ಕ್ಯಾರೆಟ್ನ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೈ ಬಿಡದಿರೋ ರೀತಿ ಫ್ರೈ ಮಾಡಬೇಕು. ಒಂದು ಹತ್ತು ಹದಿನೈದರಿಂದ ಇಪ್ಪತ್ತು ನಿಮಿಷನಾದರೂ ನೀವು ಫ್ರೈ ಮಾಡಲೇಬೇಕು, ಹಾಗೆ ಸ್ವೀಟು ಚೆನ್ನಾಗಿ ಬರೋದು. ಏನು ಹಸಿ ವಾಸನೆ ಇದೆ ಇದರಲ್ಲಿ ಕ್ಯಾರೆಟಲ್ಲಿ, ಅದೆಲ್ಲ ಪೂರ್ತಿಯಾಗಿ ಕಡಿಮೆ ಆಗಬೇಕು. ನೋಡಿ, ನೋಡ್ತಾ ಇರ್ಬೋದು ನೀವು, ನಾನು ಹಾಕಿದ ಕನ್ಸಿಸ್ಟೆನ್ಸಿ ಏನಿದೆ ಅದಕ್ಕಿಂತ ಒಂದು ಅರ್ಧದಷ್ಟು ಕಡಿಮೆ ಆಗಿದೆ. ಆಗ ನೀರು ಸೀತು ಅಂತ ಹೇಳಿ ಅರ್ಥ. ನೋಡಿ, ಸ್ವಲ್ಪನೂ ನೀರಿಲ್ದಿರೋ ರೀತಿ ಎಲ್ಲವೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ, ಡ್ರೈ ಫ್ರೈ ನಾನು. ನೋಡಿ, ನೀರು ಪೂರ್ತಿಯಾಗಿ ಕಡಿಮೆ ಆಗಿದೆ. ಈಗ ನಾನು ಅದಕ್ಕೆ ಒಂದು ಅರ್ಧ ಬೌಲಷ್ಟು ಸಕ್ಕರೆಯನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ನಾನು ಸ್ವೀಟ್ ನಮ್ಮ ಮನೆ ತಿನ್ನೋದು ಕಡಿಮೆ ಆಗಿರೋದ್ರಿಂದ ಒಂದು ಅರ್ಧ ಬೌಲಷ್ಟು ಕಡಿಮೆ ಹಾಕ್ಕೊಂಡು, ಸ್ವೀಟ್ ಕಡಿಮೆನೇ ಆಗಿತ್ತು ನಮ್ಮನೆ, ಸಾಕಾಗತ್ತೆ ಅಷ್ಟಾದರೆ ನನಗೆ. ಈಗ ಅದಕ್ಕೆ ಒಂದು ಒಂದೂವರೆ ಕಪ್ಪಷ್ಟು ಹಾಲು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಅದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ನಾನು ಇಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಹಾಕಿದ್ದೀನಿ, ಅದು ಇಲ್ಲಿ ವಿಡಿಯೋ ಆಗಿಲ್ಲ. ಸೊ ಏಲಕ್ಕಿ ಪೌಡ್ರನ್ನ ನೀವು ಒಂದು ನಾಲ್ಕರಿಂದ ಐದು ಏಲಕ್ಕಿ ತೊಗೊಂಡು ಪುಡಿ ಮಾಡಿಕೊಂಡು ಹಾಕ್ಕೊಳ್ಳಿ, ಅದು ಕೂಡ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ವಿಡಿಯೋ ಆಗಿಲ್ಲ, ಸೊ ಅದಕ್ಕೋಸ್ಕರ ನೋಡಿ ಪೂರ್ತಿಯಾಗಿ ನಾನಿಲ್ಲಿ ಹಾಲನ್ನು ಕೂಡ ಸಕ್ಕರೆಯನ್ನು ಕೂಡ ಚೆನ್ನಾಗಿ ಸಕ್ಕರೆ ಕರಗಿ ಹಾಲು ಕೂಡ ಸೀ ಸೀಕೊಂಡಿದೆ ನೋಡಿ. ಕ್ಯಾ ಎಲ್ಲವೂ ಕೂಡ ಡ್ರೈ ಆಗಿದೆ. ಸ್ವೀಟ್ ಹದಕ್ಕೆ ಇವಾಗ ಕ್ಯಾರೆಟ್ ಸ್ವೀಟ್ ಹದಕ್ಕೆ ಇವಾಗ ಬಂದಿದೆ. ಈಗ ಕೊನೆಯದಾಗಿ ನಾನು ಅದಕ್ಕೆ ಒಂದು ಇಂದ ಎರಡು ಟೇಬಲ್ ಸ್ಪೂನಷ್ಟು ಸ ತುಪ್ಪನ ಹಾಕ್ತಾಯಿದ್ದೀನಿ. ಜಿ ಆರ್ ಬಿ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ತುಪ್ಪ ಹಾಕೋದು ಬೇಡ, ಯಾಕಂದರೆ ಮಕ್ಕಳು ತಿಂತವಲ್ವಾ, ಸೊ ಅದಕ್ಕೋಸ್ಕರ ಜಾಸ್ತಿ ತುಪ್ಪ ಬೇಡ. ಜಾಸ್ತಿ ತುಪ್ಪ ಹಾಕಿನೂ ಕೂಡ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನಮಗೆ ತುಪ್ಪ ಜಾಸ್ತಿ, ತುಪ್ಪದ ರೇಟೇನು ಕಡಿಮೆ ಇದೆಯಾ ಹೊರಗಡೆ, ತುಂಬ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಹೀಗೆ ಸ್ವಲ್ಪ ಒಂದೆರಡು ಮೂರಿಂದ ಎರಡರಿಂದ ಮೂರು ಜಿ ಆರ್ ಬಿ ತುಪ್ಪ ಹತ್ತು ರೂಪಾಯ್ದು ಬರುತ್ತಲ್ಲ ಪ್ಯಾಕೆಟ್, ಆ ಥರದನ್ನ ಯೂಸ್ ಮಾಡಿಕೊಂಡು ನೋಡಿ ಸಿಂಪಲ್ಲಾಗಿ ಕ್ಯಾರೆಟ್ ಹಲ್ವಾನ ಮಾಡಿಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ.
ಸಿಂಪಲ್ಲಾಗಿ ಕ್ಯಾರೆಟ್ ಹಲ್ವಾ ಯಾವ ರೀತಿ ಮಾಡೋದಂತ ತೋರಿಸಿದ್ದೀನಿ. ತುಂಬ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸಲ ಈ ವಿಧಾನದಲ್ಲಿ ನಿಮ್ಮ ಮನೆಯಲ್ಲಿ ಕ್ಯಾರೆಟ್ ಹಲ್ವಾ ರೆಡಿ ಮಾಡಿ ಟೇಸ್ಟ್ ಹೇಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.